ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ ಜಿಲ್ಲಾ ಘಟಕದ ಅಧ್ಯಕ್ಷ ಸೋಮಶೇಖರ್ ಗುರಪ್ಪ ಬಿರಾದರ್ ಚಿದ್ರಿ ಅವರಿಗೆ ನಾಟ್ಯಶ್ರೀ ನೃತ್ಯಾಲಯದ ಕೆ ಸತ್ಯಮೂರ್ತಿ ಅವರು ಆಹ್ವಾನ ಪತ್ರಿಕೆ ನೀಡಿ ಆಹ್ವಾನಿಸಿದರು.
ಆತ್ಮೀಯರೇ, ನಾನು ಕೆ ಸತ್ಯಮೂರ್ತಿ, ನಾಟ್ಯಶ್ರೀ ನೃತ್ಯಾಲಯದ ನಿರ್ದೇಶಕ. ಇವತ್ತು ಬರುವ ಶನಿವಾರ ದಿವಸ ಎಂಟನೇ ತಾರೀಕಿಗೆ ಜಿಲ್ಲಾ ಚನ್ನಬಸವ ರಂಗಮಂದಿರದಲ್ಲಿ ನಡೆಯಲಿರುವಂಥ ನಾಟ್ಯಶ್ರೀ ನೃತ್ಯಾಲಯದ ರಾಜ್ಯ ಮಟ್ಟದ ಕಲಾ ಸಂಭ್ರಮೋತ್ಸವದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಿಗೆ ಆಮಂತ್ರಣ ಪತ್ರಿಕೆಯನ್ನು ನೀಡಲಿಕ್ಕೆ ಇಲ್ಲಿಗೆ ಆಗಮಿಸಿದ್ದೇನೆ. ಈಗಾಗಲೇ ಅವರಿಗೆ ಆಮಂತ್ರಣವನ್ನು ನೀಡಿ ಅವರು ಕಾರ್ಯಕ್ರಮಕ್ಕೆ ಬಂದು ಹಾಜರಿರ್ತೇನೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರಿನ ಕಲಾಪ್ರೇಮಿಗಳು, ಕಲಾ ಪೋಷಕರು ಈ ಒಂದು ರಾಜ್ಯ ಮಟ್ಟದ ಕಲಾ ಸಂಭ್ರಮೋತ್ಸವದಲ್ಲಿ ಬಂದು ಆಸೀನರಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಅವತ್ತು ಇಡೀ ದಿವಸ ವೈವಿಧ್ಯಮಯವಾಗಿರ್ತಕ್ಕಂತಹ ಕಲಾ ಸಂಭ್ರಮೋತ್ಸವ, ವೈವಿಧ್ಯಮಯವಾಗಿರೋ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ.
ಏನೇನು ನಡೆದವು, ಏನೇನು ಕಾರ್ಯಕ್ರಮ ಅದಾವ ರೀ? ಯಾವ್ದು ಯಾವ ದಿನಾಂಕ ಏನು ಕಾರ್ಯಕ್ರಮ ಅದಾವ?
ಅದರಲ್ಲಿ ವಿಶೇಷ
ಉದ್ಘಾಟನೆ ಯಾವಾಗ ಅದ, ಯಾವ ದಿನಾಂಕಿಗೆ ಅದ?
ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆಯ ತನಕ ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಉದ್ಘಾಟನಾ ಸಮಾರಂಭಗಳು ನಡೀಲಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ವಿಶೇಷವಾಗಿ ಭರತನಾಟ್ಯ, ಜಾನಪದ ನೃತ್ಯ ಹಾಗೂ ಮಂಗಳೂರಿನಿಂದ ವಿಶೇಷ ನೃತ್ಯ ಮಾಡಲಿಕ್ಕೆ ಮಾಸ್ಟರ್ ಶೌರ್ಯರಾವ್ ಬರ್ತಾ ಇದ್ದಾರೆ. ಹಾಗೆಯೇ ಮಂಗಳೂರಿನಿಂದ ಕುಮಾರಿ ವಿದುಷಿ ಕುಮಾರಿ ಸೌಂದರ್ಯ ಅವರು ಕೂಡ ಬಂದು ವಿಶೇಷವಾಗಿರ್ತಕ್ಕಂಥ ಭರತನಾಟ್ಯ ಪ್ರದರ್ಶಿಸಲಿಕ್ಕಿದ್ದಾರೆ. ಈ ಸಮಾರಂಭದಲ್ಲಿ ಹಿರಿಯ ನೃತ್ಯ ಕಲಾವಿದರಾಗಿರ್ತಕ್ಕಂಥ ಬಾಗಲಕೋಟೆಯ ವಿದುಷಿ ಶುಭದಾ ಮೇಡಮ್ ಅವರಿಗೆ ನಾಟ್ಯಶ್ರೀ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದನ್ನು ಪ್ರದಾನ ಮಾಡಲಿಕ್ಕಿದ್ದೇವೆ. ಈ ಎಲ್ಲ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಹಿತಿಗಳು ಹಾಗೂ ಗೌರವಾನ್ವಿತ ಪೋಲ್ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರು ಬೆಂಗಳೂರಿನಿಂದ ಆಗಮಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಅವರೊಂದಿಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಎಸ್ ಪಿ ಆಗಿರ್ತಕ್ಕಂಥ ಪ್ರದೀಪ್ ಗುಂಟಿ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಹಾಗೆಯೇ ಇವತ್ತು ಬೀದರ್ನ ವಿಶ್ವವಿದ್ಯಾನಿಲಯದ ಆಡಳಿತ ಕುಲಸಚಿವರಾಗಿರ್ತಕ್ಕಂಥ ಶ್ರೀಮತಿ ಸುರೇಖಾ ಮೇಡಮ್ ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಭಾಗಿಸ್ ಭಾಗವಹಿಸ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಶೇಖರ್ ಬಿರಾದಾರ್ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ಅದೇ ರೀತಿ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಶಿವಕುಮಾರ್ ಕಟ್ಟೆ ಸರ್ ಅವರು, ಹಾಗೆಯೇ ರಾಜ್ಕುಮಾರ್ ಹೆಬ್ಬಾಳೆಯವರು, ಪ್ರಧಾನ ಕಾರ್ಯದರ್ಶಿಗಳು, ರಾಷ್ಟ್ರೀಯ ಬುಡಕಟ್ಟು ಜನಾಂಗ ಪರಿಷತ್ತು, ನವದೆಹಲಿ, ಇವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಹಾಗೆಯೇ ಸಿದ್ದರಾಮ್ ಶಿಂದೆ ಸಾಹೇಬರು, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೀದರ್, ಅವರು ಕೂಡ ಇದೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿಕ್ಕಿದ್ದಾರೆ. ಅದೇ ರೀತಿ ಸಾಮಾಜಿಕ ಚಿಂತಕರಾಗಿರ್ತಕ್ಕಂಥ ಡಾಕ್ಟರ್ ನೀತಾ ಬೆಲ್ದಾಳೆಯವರು, ಹಾಗೆಯೇ ಪ್ರಧಾನ ಅಂಚೆ ಪಾಲಕರಾಗಿರ್ತಕ್ಕಂಥ ಶ್ರೀಮತಿ ಮಂಗಳಾ ಭಾಗವತ್ ಅವರು, ಹಾಗೆಯೇ ಪಾಲಕರ ವತಿಯಿಂದ ಸ್ಕೌಟ್ ಆ್ಯಂಡ್ ಗೈಡ್ಸಿನ ಜಿಲ್ಲಾ ಸಂಚಾಲಕ ಸಂಚಾಲಕರಾಗಿರ್ತಕ್ಕಂಥ ಶ್ರೀಮತಿ ಸುಜಾತಾ ಪೂಜಾರಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಒಟ್ಟಾರೆ ಅಧ್ಯಕ್ಷತೆಯನ್ನು ನಾಟ್ಯಶ್ರೀ ನೃತ್ಯಾಲಯದ ಅಧ್ಯಕ್ಷೆಯಾಗಿರ್ತಕ್ಕಂಥ ಶ್ರೀಮತಿ ರಾಣಿ ಸತ್ಯಮೂರ್ತಿ ಅವರು ವಹಿಸಿಕೊಳ್ಳಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಶಂಭುಲಿಂಗ್ ಖ್ಯಾತ ಜಾನಪದ ಗಾಯಕರಾಗಿರ್ತಕ್ಕಂಥ ಶಂಭುಲಿಂಗ್ ವಾಲ್ದೊಡ್ಡಿಯವರು, ಮಹೇಶ್ ಕುಮಾರ್ ಅವರು ಜಾನಪದ ಗಾಯನ ನಡೆಸಿಕೊಟ್ರೆ, ಶ್ರೀಮತಿ ಭಾನುಪ್ರಿಯಾ ಅರಳಿ ಮತ್ತು ತಂಡದವರಿಂದ ಸುಗಮ ಸಂಗೀತ ಕೂಡ ಏರ್ಪಡಿಸಲಿಕ್ಕಿದ್ದೇವೆ. ಅದೇ ರೀತಿ ಈ ಒಂದು ಶಾಸ್ತ್ರೀಯ ಸಂಗೀತವನ್ನು ಕಲಬುರಗಿಯ ಪಂಡಿತ್ ನಾರಾಯಣರಾವ್ ಮಳ್ಳಿ ಅವರು ಈ ಕಾರ್ಯಕ್ರಮವನ್ನು, ಸಂಗೀತ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕಿದ್ದಾರೆ. ಅದೇ ರೀತಿ ಮಾಯಾ ಜಾದುವನ್ನು ಕೂಡ ಕಾರ್ಯಕ್ರಮವನ್ನು ಕೂಡ ಈ ಈ ಸಂದರ್ಭದಲ್ಲಿ ಏರ್ಪಡಿಸಿದ್ದೇವೆ. ಇವೆಲ್ಲ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಬೀದರ್ ಜನತೆ ನೋಡಿ ಆನಂದಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಕೆ ಸತ್ಯಮೂರ್ತಿ, ನಾಟ್ಯಶ್ರೀ ನೃತ್ಯಾಲಯದ ನಿರ್ದೇಶಕರು.
ಹಿರಿಯ ಪತ್ರಕರ್ತ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ, ಪಬ್ಲಿಕ್ ಪತ್ರಿಕೆ ಸಂಪಾದಕ ಗಂಧರ್ವ ಸೇನಾ ಅವರು ಹಂಗಾಮಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿದ್ದಾಗಿನಿಂದ ಈ ಸಲದ ಮಹರ್ಷಿ ಜಯಂತಿ ಅದ್ದೂರಿಯಾಗಿ ನಡೆಸಲು ತೀರ್ಮಾನಿಸಿದಂತೆ ಇಂದು ಬೀದರ್ ನಗರದಲ್ಲಿ ಸವಿತಾ ನಾವಿ ಸಮಾಜದಿಂದ ಅದ್ದೂರಿಯಾಗಿ ಸವಿತಾ ಮಹರ್ಷಿಯರ ಜಯಂತಿ ಮೆರವಣಿಗೆ ನಡೆಸಿತು. ಈ ಮೆರವಣಿಗೆ ಸವಿತಾ ಸಮಾಜ ಅಂಬೇಡ್ಕರ್ ಸರ್ಕಲ್ ಬಳಿ ಇರತಕ್ಕಂಥ ಕಚೇರಿಯಿಂದ ಪ್ರಾರಂಭಗೊಂಡು ನಗರದ ಮುಖ್ಯ ಬೀದಿಗಳಲ್ಲಿ ಸಾಗಿ ರಂಗಮಂದಿರಕ್ಕೆ ತಲುಪಿ ಅಲ್ಲಿ ಸಮಾಪ್ತಿಗೊಂಡಿತು. ಕಾರ್ಯಕ್ರಮದುದ್ದಕ್ಕೂ ಸವಿತಾ ನಾವಿ ಸಮಾಜದ ಬಾಂಧವರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಬ್ಯಾಂಡ್ ಬಾಜದ ನಿನಾದದೊಂದಿಗೆ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದರು. ಬಹು ವರ್ಷಗಳ ನಂತರ ಅದ್ಧೂರಿಯಾಗಿ ಈ ಸವಿತಾ ಸಮಾಜದ ಮೆರವಣಿಗೆ ಇಡೀ ಬೀದರ್ ಜಿಲ್ಲೆಯಾದ್ಯಂತ ಪ್ರಚಾರ ಮಾಡಿದ ಕೆಲಸ ಗಂಧರ್ವ ಸೇನಾ ಅವರಿಗೆ ಸಲ್ಲುತ್ತದೆ. ಈ ಸಮಾಜದಿಂದ ಮಾಡಿರ್ತಕ್ಕಂಥ ಈ ಮೆರವಣಿಗೆ ವಿಶೇಷ ಮೆರುಗು ತಂದಿರುವುದು ಸವಿತಾ ನಾವಿ ಸಮಾಜದ ಗಂಧರ್ವ ಸೇನಾ ಅವರಿಗೆ ಸಲ್ಲುತ್ತದೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.